ನಮಸ್ಕಾರ, ಸುಧಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಹುರುಳಿಕಾಳು ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ಹುರುಳಿಕಾಳು 1 ಕಪ್ ತೊಗೊಂಡಿರೋದು, ಅಕ್ಕಿ 1 ಕಪ್ಪು, ಉದ್ದಿನಬೇಳೆ ಅರ್ಧ ಕಪ್ಪು, ಮೆಂತ್ಯ 1 ಟೀ ಸ್ಪೂನು. ಎಲ್ಲವೂ 7ರಿಂದ 8 ಗಂಟೆ ನೆನೆಸ್ಕೊಂಡು ಈಗ ರುಬ್ಬೋಕೆ ರೆಡಿಯಾಗಿದೆ. ಮಿಕ್ಸಿ ಜಾರಿಗೆ ನೆಂದಿರೋ ಹುರುಳಿಕಾಳು ಹಾಕ್ಕೊಳ್ಳೋಣ, ಮೆಂತ್ಯ ಹಾಕ್ಕೊಳ್ಳೋಣ, ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನಾನು ಅಕ್ಕಿ ನೆನೆಸಿರೋ ನೀರನ್ನೇ ಬಳಸ್ತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿರೋದು ಪಾತ್ರೆಗೆ ತಕ್ಕೊಳ್ಳೋಣ. ನೆಂದಿರೋ ಉದ್ದಿನಬೇಳೆ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಉದ್ದಿನಬೇಳೆ ನುಣ್ಣಗೆ ರುಬ್ಕೊಂಡಿರೋದು. ಅಕ್ಕಿ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಇಲ್ಲಿ ನಾನು ದಪ್ಪ ಉಪ್ಪು ಬಳಸ್ತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಿರೋದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. 7ರಿಂದ 8 ಗಂಟೆ ಹಿಟ್ಟು ನೆನೆಯೋಕೆ ಬಿಟ್ಟಿತ್ತು. ನೋಡಿ, ಚೆನ್ನಾಗಿ ಕುದಿಗೆ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ದೋಸೆ ಹಿಟ್ಟು ನೆಂದು ರೆಡಿಯಾಗಿದೆ. ಒಂದ್ಸರಿ ಕೈ ಆಡಿಸ್ಕೊಂಡು ಬಿಡೋಣ ಚೆನ್ನಾಗಿ. ಈ ದೋಸೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಈಗ ದೋಸೆ ಹಾಕ್ಕೊಳ್ಳೋಣ. ಹಂಚು ಕಾಯ್ದಿದೆ, ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಹಂಚು ಚೆನ್ನಾಗಿ ಕಾಯ್ದ ಮೇಲೆ ಲೋ ಫ್ಲೇಮ್ ಇಟ್ಕೊಳ್ಳೋಣ. ನೀವು ಇದನ್ನು ಸಾಫ್ಟ್ ಬೇಕಾದರೂ ಸಾಫ್ಟಾಗಿ ದೋಸೆ ಮಾಡ್ಕೋಬೋದು, ಗರಿ ಗರಿ ಬೇಕಾದರೂ ಗರಿ ಗರಿ ದೋಸೆ ಮಾಡ್ಕೋಬೋದು. ನಾನೀಗ ಸಾಫ್ಟ್ ದೋಸೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಹೈ ಫ್ಲೇಮ್ ಇಟ್ಕೊಂಡು ದೋಸೆ ತಿರುಗಿಸಾಕೊಳ್ಳೋಣ.
ಬಿಸಾಕೊಳ್ಳೋಣ. ಹಂಚು ಕಾಯ್ದಿದೆ, ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಹಿಟ್ಟು ಒಂದ್ಸರಿ ಚೆನ್ನಾಗಿ ಕೈ ಆಡಿಸ್ಕೊಂಡು ದೋಸೆ ಹಾಕೊಳ್ಳೋಣ. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ ಹೇಗೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿದೆ. ನೀವು ಈ ದೋಸೆ ಮಾಡಿಕೊಂಡ್ರೆ ಇದು ಹುರುಳಿಕಾಳು ದೋಸೆ ಅಂತ ನಿಮಗೆ ಅನ್ಸೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಇನ್ನೂ ರುಚಿಯಾಗಬೇಕಂದ್ರೆ ಮೇಲೊಂದು ಸ್ವಲ್ಪ ನೀವು ತುಪ್ಪ ಹಾಕ್ಕೋಬೋದು. ಆಯಿಲ್ ಫ್ರೀಯಾಗೂ ಮಾಡ್ಕೋಬೋದು ಇದನ್ನು. ಆಗಿದೆ, ತೆಕ್ಕೊಳ್ಳೋಣ. ಇದನ್ನು ಸಾಗು, ಚಟ್ನಿ, ಸಾಂಬಾರು ಜೊತೆಗೂ ನೀವು ಸರ್ವ್ ಮಾಡ್ಬೋದು. ನೀವು ಈ ದೋಸೆ ಹಿಟ್ಟಲ್ಲಿ ಎರಡು ಥರ ದೋಸೆನೂ ಮಾಡ್ಕೋಬೋದು. ನೀವು ಖಾಲಿ ದೋಸೆನೂ ಮಾಡ್ಕೋಬೋದು, ಗರಿ ಗರಿಯಾಗಿ ದೋಸೆನೂ ಮಾಡ್ಕೋಬೋದು. ಎರಡೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.